ಬಂಗಾರ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲಿಯೂ ಮಹಿಳೆಯರಿಗೆ ಚಿನ್ನ, ಬೆಳ್ಳಿ ಒಡವೆಗಳು ಅಂದರೆ ಪಂಚಪ್ರಾಣ. ಚಿನ್ನದ ಬೆಲೆಯು ದಿನ ಕಳೆದಂತೆ ಕುಸಿಯುತ್ತಿದೆ. 22 ಕ್ಯಾರೆಟ್ ಚಿನ್ನದ ಬೆಲೆ ಲಕ್ಷ ರೂಪಾಯಿ ದಾಖಲಿಸಿತ್ತು. ಆಭರಣ ಪ್ರಿಯರಿಗೆ ಇದು ಶಾಕ್ ಕೊಟ್ಟಿತ್ತು. ಆದರೆ ಈಗ ದಿನ ಕಳೆದಂತೆ ದರವು ಇಳಿಮುಖವಾಗುತ್ತಿದ್ದು, ಚಿನ್ನ ಖರೀದಿ ಮಾಡುವವರಿಗೆ ಗುಡ್ ನ್ಯೂಸ್. ಅಕ್ಷಯ ತೃತೀಯಕ್ಕೂ ಮುನ್ನ ಚಿನ್ನದ ಬೆಲೆಯಲ್ಲಿ ಭಾರೀ ಕುಸಿತ ಕಂಡಿದೆ. 22 ಕ್ಯಾರೆಟ್ ಚಿನ್ನದ ಬೆಲೆ 90,000ಕ್ಕಿಂತ ಕಡಿಮೆಯಾಗಿದೆ. ಅಕ್ಷಯ ತೃತೀಯ ಹಿಂದಿನ ದಿನ ಕೂಡ ಇದೇ ಬೆಲೆ ಮುಂದುವರೆದಿದೆ. ಅಕ್ಷಯ ತೃತೀಯಕ್ಕೂ ಮುನ್ನ ಚಿನ್ನದ ಬೆಲೆ ಕ್ರಮೇಣ ಕುಸಿಯುತ್ತಿದೆ. ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಸ್ವಲ್ಪ ಇಳಿಕೆಯಾಗಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ ರೂಪಾಯಿ ಚಿನ್ನದ ದರದಲ್ಲಿ ಸ್ವಲ್ಪ ಇಳಿಕೆ ಕಂಡುಬಂದ ನಂತರ 97,530 ರೂಪಾಯಿಗೆ ತಲುಪಿತ್ತು. ಆಭರಣ ತಯಾರಿಸಲು ಬಳಸುವ 22 ಕ್ಯಾರೆಟ್ ಅಲಂಕಾರಿಕ ಚಿನ್ನದ ಬೆಲೆ 90,000 ರೂಪಾಯಿಗಿಂತ ಕಡಿಮೆಯಾಗಿದೆ. ಚಿನ್ನ ಖರೀದಿಸುವವರಿಗೆ ಗುಡ್ ಟೈಮ್ ಆಗಿದೆ. ಪೌಂಡ್ ಬೆಲೆ 620 ರೂಪಾಯಿಗಳಷ್ಟು ಕುಸಿದು 89,940 ರೂಪಾಯಿಗಳಿಗೆ ತಲುಪಿದೆ. ಶನಿವಾರಕ್ಕೆ ಹೋಲಿಸಿದರೆ ಚಿನ್ನದ ಬೆಲೆ 620 ರೂಪಾಯಿಗಳಷ್ಟು ಕಡಿಮೆಯಾಗಿದೆ. ಚಿನ್ನವೆಲ್ಲ ಚಿನ್ನವೇ. 18 ಕ್ಯಾರೆಟ್ ಚಿನ್ನದ ಬೆಲೆಯೂ ಇಳಿಕೆಯಾಗಿದೆ. ಚಿನ್ನದ ಬೆಲೆ ರೂಪಾಯಿ ತಲುಪಿತು. ಔನ್ಸ್ಗೆ 73,150 ರೂಪಾಯಿಗಳಷ್ಟು ಇಳಿಕೆಯಾಗಿದೆ. ಅಂದರೆ 73,760 ರೂಪಾಯಿಗಳಷ್ಟಿತ್ತು. ಮದುವೆ ಸೀಸನ್ ಮತ್ತು ಅಕ್ಷಯ ತೃತೀಯಕ್ಕೆ ಮುನ್ನ ಕಳೆದ ಕೆಲವು ದಿನಗಳಿಂದ ಚಿನ್ನದ ಬೆಲೆ ಇಳಿಕೆ ಆಗುತ್ತಿದೆ. ಗ್ರಾಹಕರು ಕೂಡ ಖುಷಿಯಾಗಿದ್ದು ಚಿನ್ನದ ಅಂಗಡಿಗಳಿಗೆ ಮುಗಿ ಬೀಳ್ತಾ ಇದ್ದಾರೆ.